Friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನನ್ನ ತಂಗಿ ಬರ್ತಿದ್ದಾಳೆ, ಹಾಗಾಗಿ ಕರ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು, ವಾರ ಎಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 10:20 ಆಗಿದೆ. ಸೊ 9:30ಗೆ ಬಂದು ಕಾಯ್ತಾ ಇದ್ದಾಳೆ, 9:45ಗೆ. ಆವಾಗಿಂದ ಫೋನ್ ಮಾಡ್ತಾನೆ ಇದ್ದಾಳೆ, ಹೋಗಬೇಕು. ಯಾಕೆ ಬರ್ತಿದ್ದಾಳೆ ಅಂತಂದರೆ, ನಾಳೆ ನಮ್ಮ ಮಾಮಂದು, ನಮ್ಮ ಅತ್ತೆ ಮಗಂದು ಬೀಗರೂಟ ಇದೆ. ಮದುವೆಗೆ ಬಂದಿರಲಿಲ್ಲ, ನಾನು ಕೂಡ ಹೋಗಿರಲಿಲ್ಲ. ಯಾಕೆ ಅಂತಂದರೆ ದೇವಸ್ಥಾನದ ಹತ್ರ ಮಾಡಿದ್ದು ಮದುವೆನ. ಸೊ ಹೋಗಂಗಿರಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ನಮ್ಮ ಹಸ್ಬೆಂಡ್ ಒಬ್ಬರೇ ಹೋಗಿದ್ದು. ಹಾಗಾಗಿ ನಾಳೆ ಬೀಗರೂಟ ಇರೋದ್ರಿಂದ ಅವಳು ಇವತ್ತು ಬರ್ತಾ ಇದ್ದಾಳೆ. ನಾಳೆ ಎಲ್ಲರೂ ಹೋಗಬೇಕು ಬೀಗರೂಟಕ್ಕೆ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟೈಮ್ ಆಗಿದೆ. ಸೊ ಇವಾಗ ಹೊರಡ್ತೀನಿ. ಎಲ್ಲಿದ್ಯಾ? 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 ಇಲ್ಲ ಇಲ್ವಪ್ಪ. ಬಾ. ಡುಮ್ಮಿ ಬರ್ತಿದ್ದಾಳೆ ಫ್ರೆಂಡ್ಸ್. ಡುಮ್ಮಕ್ಕ ಲೈನಲ್ಲಿ ಇದ್ದಾಳೆ, ಬೈತಿದ್ದಾಳೆ. ಈ ಬೈಯೋದೆಲ್ಲ ಕೇಳಿಸ್ಕೊತಾ ಇದ್ದಾಳೆ. ಕಟ್ ಮಾಡು ಫೋನ. ಲೈನಲ್ಲೇ ಇಟ್ಕೊಂಡು ಮಾತಾಡ್ತಾವಳೆ.
ಮಗ್ನಂದಳೆ ಇದು.
ಆಯ್ತಾ?
ಸಾಕು ಇನ್ನು ಸ್ವಲ್ಪ. ಸಾಂಬಾರು ಯಾಕೆ ಕೊಡ್ತಾರೆ? ದೋಸೆಗೆ ಸಾಂಬಾರು ತಿನ್ನೋಕ್ಕಾಗುತ್ತಾ?
ಚಟ್ನಿ ಹಾಕೋತೀಯಾ?
ಹಾಂ.
ಅಥವಾ ಪಲಾವ?
ಏನು?
ಈ ಮೊಸರು ಬಜ್ಜಿ ಬದಲು ಪಲಾವ್ ಕೊಟ್ಟರು ಸಾಕು.
ಚೆನ್ನಾಗೈತೆ, ಚೆನ್ನಾಗೈತಲ್ಲ? ಸಕ್ಕರೆ ಕುಡಿಯೋಕ್ಕಾಗಲ್ಲ.
ಒಂದ್ ಕೈ ಹಿಡ್ಕೊ ಕುಡಿ.
ಚೆನ್ನಾಗೈತೆ ಅದಕ್ಕೂ
ಹಾಂ,
99 ರೂಪಾಯಿ.
99 ಪರವಾಗಿಲ್ಲ, ಪರವಾಗಿಲ್ಲ.
ಹಾಂ, ಚೆನ್ನಾಗೈತಲ್ವಾ?
ಫ್ರಿಜ್ಗೆಲ್ಲ ಇಡೋದು ಚೆನ್ನಾಗಿದೆ. ಹತ್ತರ ತಗೋ.
ಈ ಥರದ್ದು ಬೇಡ.
ಇಲ್ಲ, ಇಲ್ಲಿ ಬಾಕ್ಸ್ ಥರ ಬರುತ್ತಲ್ಲ, ಸ್ವಲ್ಪ ಇದು ದಪ್ಪ ಇರಬೇಕು.
ಫ್ರೆಂಡ್ಸ್, ಮಕ್ಕಳಿಗೆ ಡೈಲಿ ಸ್ಕೂಲ್ಗೆ ಕೊಟ್ಟು ಕಳ್ಸೋಕ್ಕೆ ಸ್ನ್ಯಾಕ್ಸ್ ಏನಾರು ತೊಗೊಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇದೆಲ್ಲ ಸಾಸು. ಆ ಕಡೆ ಹೋಗೋಣ ನೋಡಿ.
ಬ್ರೆಡ್ ರೋಸ್ಟು ಅದು ಇದು ಏನು ಮಾಡ್ಕೊಡಲ್ಲ, ತಗೊಳ್ಳೋದೇ ತಗೋ, ಮಾಡ್ಕೊಡೋದಾದ್ರೆ.
ಬಾ, ಆಮೇಲೆ ತಗೊಳ್ಳೋಣ ಪಾಸ್ತಾ. ಆಫರ್ ಏನಿಲ್ವಾ?
ಟಾಪ್ ಅದು ಫ್ರಂಟ್ ನೋಡು, ಟಾಪ್ ಲೋಡು.
ಹೌದಾ? ಬಾ, ನೋಡೋಣ ಮುಂದೆ. ಚಾಕ್ಲೇಟ್ ತಗೊಬರಮ್ಮ, ಚಾಕ್ಲೇಟ್ ತಗೊಬರಮ್ಮ. ಜೆಮ್ಸು ಇದು.
ತಗೋ ನೋಡಿ ಎಷ್ಟಿದೆ ಆಫರ್.
ಆಫರ್ ಏನಿಲ್ಲ.
ಏ ಇದೆ ಅಲ್ಲಿ ಹಾಕಿದಾರಲ್ಲ.
ಇಲ್ಲ.
ಮೂರು ತೊಗೊಂಡ್ರೆ 50 ರೂಪಾಯಿ.
ಎಷ್ಟು? 10 ರೂಪಾಯಿ ಕಡೆ ಇದು ಪ್ಯಾಕು.
10 ರೂಪಾಯಿ ಇತ್ತಪ್ಪ, ಏನೋ ಸೆವೆನ್ ಸಾಕು ತಗೋ. ಅದೆಲ್ಲ ಫ್ರಿಜ್ಜಲ್ಲಿಟ್ಟು ಸುಮ್ಮನೆ ಅವನೇ ಒಣಗಾಕ್ತೆ. ಮೂರು ತಗೋ ಸಾಕು.
3 ಸಾಕಾ?
ಬರ್ತಿರ್ತೀಯಲ್ಲ, ಹ್ಞೂ ಬರ್ತಿರ್ತೀಯಲ್ಲ, ತಗೊಂಡೋಗಿವಂತೆ.
ಏ ಬಿಡು, ಒಂದೇ ದಿವಸ ಒಂದು ಮಾಡ್ಕೊಡೋಣ.
ಕಾಫಿ ಪುಡಿ ಇದು.
ಮೆಲ್ಟ್ ಆಗುತ್ತೆ ಬಿಡು. Buy one get one.
ಇದು ರೆಡ್ ಬೇಡ, ಬೈ ಒನ್ ಗೆಟ್ ಒನ್.
ಹಾಂ, buy two get one. ತಡೆಯವ, expiry date ನೋಡೋಣ. ಮಕ್ಕಳು ತಿಂತವೆ. ನೆಕ್ಸ್ಟ್ ತಿಂಗಳು.
ನೆಕ್ಸ್ಟ್ ತಿಂಗಳವರೆಗೂ ಇರಲ್ಲ, 5 ನಿಮಿಷ ಇರಲ್ಲ.
25.
ಫ್ರೂಟ್ಸು ಸಂದೀಪ ಎಲ್ಲವೇ. ಜ್ಯೂಸ್ ಕುಡಿಯೋಣ ಅಂತಂದ್ಬಿಟ್ಟು ಜಸ್ಟ್ ಜ್ಯೂಸ್ಗೆ ಬಂದಿದ್ದೀವಿ. ಜ್ಯೂಸ್ ಕುಡಿದ್ರು ಟೈಮ್ ಆಗೈತೆ. ಇನ್ನೊಂದು ಸ್ವಲ್ಪ ಏನೋ ತಗೋಬೇಕು, ತಗೊಂಡು ಹೊರಡ್ತೀವಿ ಮನೆಗೆ.
ಐಸ್ ಟ್ಯೂಬೇ ಇಲ್ಲ ಅದರಲ್ಲಿ. Full ice.
Cold full, ಬಿಸಿಲು ಕಮ್ಮಿ ಐತೆ, ಬಟ್ ಇಷ್ಟೊಂದು ಕೋಲ್ಡ್ ಆದರೆ
ಬಾಯ್ ಐಸ್. ಬರೀ ಐಸೇ ಇದೆ, ಏನೂ ಇಲ್ಲ ಇಲ್ಲ.
ಸ್ವಲ್ಪ ಕಮ್ಮಿ ಮಾಡ್ಬೇಕು. ಚೆನ್ನಾಗೈತೆ ಟೇಸ್ಟ್,
ಬಾಯಿಗೆ ಬರೀ
ಚೆನ್ನಾಗೈತೆ. ಸ್ವಲ್ಪ ಕೋಲ್ಡ್ ಆಗುತ್ತೆ.
ಐಸ್ ಬಾಯಿಗೆ ಸಿಗ್ತಾ ಇಲ್ವಾ?
ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ಕುತ್ಕೊಂಡು ಸೋನೆ ಬಂತು.
ಮಕ್ಕಳು ಸ್ನ್ಯಾಕ್ಸ್ ತಗೋತಿದ್ರು ಬಾಕ್ಸ್.
ಬರ್ತಾ ಇದ್ದು ಅಷ್ಟೇ, ಅರ್ಧ ದೂರದಲ್ಲೇ ಸೋನೆ ಸ್ಟಾರ್ಟ್ ಆಗ್ಬಿಟ್ಟು ಸೋನೆಲ್ಲ ನೆನ್ಕೊಂಡು ಬಂದ್ವಿ.
ಮಳೆ ಸ್ಟಾರ್ಟ್ ಆಯ್ತು.
ಇವಾಗ
ಯಾರು ಮಮ್ಮಿ? ಹೌದಾ?
ಅವಳು ನನ್ನ ಮಗ ನೋಡಬೇಕು ಅಂತ ಅಂದ್ಬಿಟ್ಟು ಹೋಗ್ತೀನಿ ಅಮ್ಮನೂರಿಗೆ ಅಂತ ಇದ್ದಾಳೆ. ನೋಡೋಣ ಏನಾಗುತ್ತೆ.
ತಿನ್ನಲ್ಲ, ತಿನ್ನು. ಗೊತ್ತಾಗೈತಲ್ಲ. ಫಸ್ಟ್ ಅವಳು ಪ್ಯಾಕೆಟ್ ರೆಡಿಯಾಗಿ ಹೋಗೋದಾ ಇಲ್ಲ ಇಲ್ಲಿ ಬಂದು ರೆಡಿಯಾಗಿ ಹೋಗೋಣ ನಾಳೆ?
ನಾಳೆ ಇಲ್ಲಿಗೆ ಬಂದು ರೆಡಿಯಾಗಿ ಹೋಗ್ಬೇಕು. ಫ್ರೆಂಡ್ಸ್, ಇವಾಗ ರೇಷ್ಮೆ ಸೀರೆ ಕಲೆಕ್ಷನ್ಸ್ನ ಮಾಡಿದೆ ಇವಾಗ. ಹಾಗಾಗಿ ಎಲ್ಲನೂ ಕಿತ್ಬಿಟ್ಟು ಅಂಡಿದ್ದು. ಇವಾಗ ಎಲ್ಲ ನನ್ನ ತಂಗಿ ಜೋಡಿಸ್ತಾ ಇದ್ದಾಳೆ. ಸೀರೆ ಬ್ಯಾಗ್ಗಳು ತಗೋಬೇಕು. ಎಲ್ಲ ನೋಡಿ, ಎಲ್ಲ ಮೀಶೋದಲ್ಲಿ ತಗೋಬಿಟ್ಟು ಹೆಂಗಾಗಿದೆ ಅಂತಂದ್ರೆ ಎಲ್ಲ ಹೊರದೋಗಿವೆ, ಕ್ವಾಲಿಟಿ ಚೆನ್ನಾಗಿಲ್ಲ. ಬಟ್ ಹುಡುಕ್ಬಿಟ್ಟು ತಗೋಬೇಕು, ಟೈಮೇ ಇಲ್ಲ ಆರ್ಡ್ರ್ ಮಾಡೋಕ್ಕೆ.
ಕೊಡು ಬ್ಯಾಗ್.
ಫ್ರೆಂಡ್ಸ್, ಇವಾಗ ಅಮ್ಮನ ಮನೆಗೆ ಎಲ್ಲರೂ ಕೂಡ ಹೊರಟಿದ್ದೀವಿ, ಹೋಗೋಣ ಅಂತ ಅಂದ್ಬಿಟ್ಟು. ನಾಳೆ ಬೆಳಗ್ಗೆನೇ ಬರ್ತೀವಿ, ಬೀಗ್ರೂಟ್ಗೆ ಹೋಗ್ಬೇಕಲ್ವಾ, ಬರ್ತೀವಿ. ಇವಳನ್ನ ಇವಾಗ ಮಳೆ ಬರ್ತೈತೆ, ಇವಳನ್ನ ಬಿಟ್ಟರೆ ಸೊ ಮತ್ತೆ ನಾನು ಇವಾಗ ಮತ್ತೆ ಬರೋಕ್ಕಾಗಲ್ಲ. ಹಾಗಾಗಿ ಒಂದು ನೈಟ್ ಅಲ್ಲೇ ಉಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ಮಗ ಎಲ್ಲೋದ ಕಣೆ ಗೊತ್ತಿಲ್ಲ. ಸಂಧಿ ಚಾರ್ಜರ್ ತಗೊಂಡ ಸೋನೆ. ಇಷ್ಟೊತ್ತರೆಗೂ ಹೊಸಿ ಉಯ್ಲಿಲ್ಲ ಮಳೆ, ಸಿಕ್ಕಾಪಟ್ಟೆ ಮಳೆ, ಗಾಡಿ ಹೊಡಿಯೋಕ್ಕಾಗಲ್ಲ. ಸೊ ಮಳೆಯಲ್ಲಿ ಇವಾಗ ಬಂದಿದ್ದೀವಿ. ಅವ್ವ ಮಗನ ಸಂಬಂಧ ಮುದ್ದಾಡ್ತಾವಳೆ, ತುಂಬ ದಿವಸ ಆಯ್ತಲ್ವಾ, ಹಾಗಾಗಿ.
ಕಟ್ಟಿಲ್ಲ ತೋಪಿಲ್ಲ.
ಫಸ್ಟು ಚಡ್ಡಿ ಕೊಡ್ಬಂಗೆ.
ಎಲ್ಲ ಒಂದೇ ಸಲ ಕೊಡ್ತಾರೆ ಸಂದೀಪ್, ಸಣ್ಣ ತರ್ತಾನೆ, ಎಲ್ಲವಕ್ಕೂ ಕೊಡು.
ಬೇಡ ಕಂದು. ಎಲ್ಲ.
ತಲೆ ಹೊಡ್ತ.
ವರ್ದು ಆಯ್ತಲ್ಲ ಚಿಕ್ಕಿ.
ಅಯ್ಯೋ ನಿಮ್ಮ ಕುತ್ತೆ ಅರ್ಧ ಹೊಡೆದೋಯ್ತು ಬಿಡು.
ಎಲ್ಲಿ ಹೊಡ್ದೈತೆ?
ಯಾಕುತ್ತು?
ಇಲ್ಲ.
ಅಲ್ಲ.
ಇದ್ರಲ್ಲಿ ತೆಗಿ, ಗೋಡಿ ತೆಗಿಯೋ, ನಿಮ್ಮ ಸೈಡಲ್ಲಿ ತೆಗಿ ಬಾ.
ತಲೆ ತೆಗಿತೀನಿ.
ಇನ್ನೊಂದು ಮಗ ನೋಡು, ಇನ್ನೊಂದು ಮಗನ.
ಒಲ್ಲಿ ತಡಿ, ಹಾಕಣ, ಹಾಕ್ಬೋದಲ್ವಾ ಇಲ್ಲಿ?
ಎಮ್ಮೆ ಎಟ್ಲ ಮಗ ಹಂಗೆ ಆಯ್ತದೇನೋ.
ಎಲ್ಲರಿಗೂ ಹೊರಿಯಕ್ಕಿದೆ ಅದೇ.
ಅದು ಯಾಕೆ ತಂದೆ ಇವಾಗ? ಅದೇ ಎಲ್ಲರಿಗೂ ಇಟ್ಕೊಂಡ್ ಬಾರಿಸ್ಲಿ ಅಂತ ಮಾಮಿ ಅಂತೆ.
ಮಾಮಿದ ಬಂಗಾರ ಅದು.
ಎಲ್ಲ ನಾಳೆ ಖುಷಿ ಆಗ್ತದೆ ಮನೆಗೆ.
ಇಲ್ಲ, ಕುಂಕುಮ ಆಯ್ತದು.
ನೋಡು, ಗಂಗಮ್ಮ ಕೂತ ಕೂತೈತವಳ್ರು. ಗೌರಮ್ಮ.
ನಿಮ್ಮ ಅವ್ವನ್ ಬಿಟ್ಟ ಅಲ್ಗಾಡಿಯ.
ಇನ್ನು ಹೋಗಲ್ಲ, ಇನ್ನು ಯಾರು ಬರ್ತಾರೆ ನೋಡು, ಇಲ್ದೇ ಹಂಗೆ ನೋಡು ಸ್ವಲ್ಪ ದಿವಸ ಎಲ್ಲ ಅಂತಾರೆ. ಅವ್ರು ಹೋಗಂಟವ ಯಾರು ಗಾಡಿ ಬಂದ್ರು ಹೋಗಲ್ಲ. ಅವ್ರ ಅವ್ವೆಲ್ಲ ಹೋದ್ಮೇಲೆ ಯಾರು ಗಾಡಿ ಬಂದ್ರು ಬಿಡಕ್ಕಲ್ಲ. ಓಡ್ತಾನೆ, ನನ್ನ ತಳ್ಳಕ್ಕೆ ಎಳ್ಕೊಂಡು ಹೋಗಿ ಓಡ್ಬಾ ನೀನ್ ಬೇಕಾ ಓಡ್ಬಾ ಓಡ್ಬಾ, ನಾನು ಮುಂದೆ ಹೋಯ್ತೀನಿ ಜೂಟ್ ಅಂತ ಹೋಯ್ತಾನೆ, ಜೂಟ್ ಅಂತ ಓಡೋಯ್ತಾನೆ. ಕಮ್ಮಿ ಅವನು.
ಕಿರಿಕೆ ಮತ್ತೆ ಬಿಡ.
ಹಂಗೆಲ್ಲ ಮಾತಾಡಬಾರ್ದು ಬಂಗಾರ.
ಕಮ್ಮಿನ ನೀನು? ಫ್ರೆಂಡ್ಸ್, ನಮ್ಮಮ್ಮ ಉಪ್ಸಾರು ಮತ್ತೆ
ಮಮ್ಮಿ, ಸುಮ್ಕಿಂಕೇನಾದ್ರು ಆಗಿತ್ತ?
ಹ್ಞೂ, ಸುಂಕ ಐತೆ ಇದು ಇದು.
ಕಾಳು ಮಾಡಿದ್ದಾರೆ.
ತುಂಬಾ
ನಾನು ಸಾಂಬಾರು ತೊಗೊಂಡು ಬಂದಿದ್ದೆ, ಚಿಕನ್ ಸಾಂಬಾರನ್ನ. ಆದರೆ ಸೊಪ್ಪು ಕಾಳೆಲ್ಲ ಮೊದಲೇ ಬೇಯಿಸ್ಬಿಟ್ಟು ಇಟ್ಟಿದ್ರಂತೆ, ಹಾಗಾಗಿ ಸುಮ್ಮನೆ ಅಳಸೋಗುತ್ತೆ ಅಂತ ಅಂದ್ಬಿಟ್ಟು ಮಾಡಿ ಇಟ್ಟಿದ್ದಾರೆ, ಬೆಳಗ್ಗೆಗಾದರೂ ಆಗುತ್ತೆ ಅಂತ ಅಂದ್ಬಿಟ್ಟು.
ಕಾಳು.
ನಮ್ಮ ಅಪ್ಪು ಸ್ವೆಟರ್ ಹಾಕೊಬಿಟ್ಟಳೆ ಚಳಿ ಅಂತ ಅಂದ್ಬಿಟ್ಟು ಹೊಡೋಯ್ತವಳು.
ನಮ್ಮ ಅಪ್ಪಂದು ಕೊಡ.
ಅಷ್ಟು 12.
ನೆಟ್ಟಿಲ್ಲ ಬಿಡು ಕಂದ.
ರೀ ಏನೇನು.
ನಮ್ದೆಲ್ಲ ಊಟ ಆಯಿತು, ನಮ್ಮಮ್ಮ ಊಟ ಮಾಡ್ತಾ ಇದ್ದಾರೆ. ಮಮ್ಮಿ, ಸಾಂಬಾರು ಹೆಂಗೈತೆ ನಾನು ಮಾಡಿರೋದು?
ಹೇಳು. ಸ್ವಲ್ಪ ಖಾರ.
ಸೂಪರ್ ಆಗೈತೆ, ಚೆನ್ನಾಗಿ.
ಸುಮ್ಮನಿರ್ಬೇಕು.
ಖಾರ ಜಾಸ್ತಿ. ಅದು ಯಾಕಂಗೆ ಎಸ್ಕತಿ ಗುಕ್ಕ? ಖಾರ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಿನ್ನೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಸಾಂಬಾರ್ಗೆ. ಯಾವಾಗಲೂ ಆಗ್ತಾ ಇರಲಿಲ್ಲ, 4, 3 ಇಷ್ಟೇ ಆಗ್ತಾ ಇದ್ದಿದ್ದು.
ಶಾಂತಿ ಮನೆ ಹೊಲ್ದಲ್ಲಿದ್ವಲ್ಲವ.
ಶಾಂತ ಆಂಟಿ ವಲ್ವ ತರಿಸಿದ್ದೆ ತಗೋ, ನಾನು ನಮ್ಮ ಮನೆಯವ್ರು ತಂದ್ಬಿಟ್ಟಿದ್ರು. ನಾನು ಹಂಗೆ ಅಂದೆ, ತಂದದ್ವೆ ಶಾಂತಿ ಆಂಟಿ ಮನೆ ಮೆಣಸಿನ್ಕಾಯಿ ಇದ್ವಲ್ಲ, ಯಾಕೆ ತಂದೆ ಅಂತ ಅಂದ್ಬಿಟ್ಟು.
ಯಾಕವ್ವ? ಬಂಗಾರ ಸುಮ್ಮನೆ ಬರೋದು ಬಂಗಾರ.
ಪಪ್ಪಳ ಮಗ.
I love you ಮಗನೇ, I love you ಮಾ. ನೀನು ಅಮ್ಮನ ಎಷ್ಟು ಇಷ್ಟಪಡ್ತೀಯಪ್ಪ?
ಅಪ್ಪಾಜಿ.
ಎಷ್ಟು ಸಂಜೆ ಇಷ್ಟು ಇಷ್ಟಪಡ್ತಾನಂತೆ.
ಅಪ್ಪಾಜಿ.
ಅವ್ವ ಇಷ್ಟನ ಅಮ್ಮ ಇಷ್ಟನ ಕಂದ?
ಎಲ್ಲ ಬೇಕಂತೆ.
ಅವ್ವ ಅವನು ಹೊಡೆದು ಈಚೆ ಓಡ್ಸಕ್ ಸುಮ್ಮನೆ ಓಚ್ಕೋಬೇಡ ಕಣೋ.
ಚಡ್ಡಿ ಕೆ ಸಂದೀಪು.
ಮಗದು ಮಗ ತಿಕ್ಕುದು ಹೇಳೆ, ಬ್ಯುಸಿ ಇದ್ದೆ ಹೇಳು. ಯಾಕೆ?
ಅಪ್ಪಾಜಿ ಲ.
ಅಲ್ಲಿ ಅವ್ವ ಕರಿತೈತ್ ನೋಡು.
ಅಪ್ಪ ಬಾರ ನಂತ ಮಲಿಕೋ ಬಾರವ. ಅವ್ವ ಬೇಡವಾ ನಿಂಗೆ?
ಬೇಕು.
ಯಾವಾಗ ಬರ್ತೀಯ?
ಬತ್ತಿ ತಡೆವಾ, ಅಮ್ಮನು ಬೇಕು.
ಸರಿನಾ ಬಂಗಾರ?
ಬಾರವ ನನ್ನ ಅವಂತ ಅವಂತ ಬಾರು, ನನ್ನ ಮನೆಗೆ ಬೇಡವ ನಾನು.
ಅಮ್ಮ ಮಂಗಡಿ ಮಂಗಳ ಬಂಗಡಿ.
ಬಂಗಾರ ಬಾ ಮಂತೆ.
ನನ್ನ ಮಗಳ ಹತ್ರ ಕಲ್ತಾನೆ ಬಂಗಾರಿ ಬಂಗಾರಿ ಅನ್ನೋದು.
ಆಗಕ್ಕಿಲ್ಲ.
ಅಪ್ಪಾಜಿ, ನಂತ ಮಲ್ಕೊಳಲ್ವ ನೀನು?
ಹಾಕಲ್ಲ ಅನ್ನೋದು ಅವಳ ತಲೆ ಕೂತದೆ. ನನಗೆ ಆಗಕ್ಕಿಲ್ಲ, ನನ್ನ ಕೈಲಿ ಹಾಕಲ್ಲ, ನನ್ನ ಕೈಲಿ ಆಗಕ್ಕಿಲ್ಲ ಅಂತದೆ. ಆ ಹುಡುಗಿ ಹತ್ತ ತಲೆ ಹಾಕಿದ್ದೀನಿ ಹುಡುಗಿ.
ಅದಕ್ಕೆ ಅವ್ವ
ಏನಪ್ಪ,
ನೋಡಿ ಫ್ರೆಂಡ್ಸ್, ಇವತ್ತು ಇಷ್ಟು ದಿನಕ್ಕೆ ನಮ್ಮ ಅಮ್ಮ ಬೇಕಾಗಿತ್ತು, ಅವ್ರ ಅಮ್ಮ ಬಂದಿರೋದಕ್ಕೆ ಇವತ್ತು ನಮ್ಮ ಅಮ್ಮ ಹತ್ರ ಹೋಗ್ತಾನೆ ಇಲ್ಲ ಮನೆ ಕಳಕ್ಕೆ.
ನೀನ್ ನಂತ ಮಲ್ಕೋತೀಯ ಅವಂತ ಮನಿಕೋತೀಯ?
ಬತ್ತೀನಿ ತಡಿಯವಾ ಅಂತಾನೆ ಕರೆದ್ರೆ.
ಹಾ,
ಎರಡಾಳು ಬದುಕತ್ತೀನಿ, ಎರಡಾಳು ಬದುಕತ್ತೀನಿ.
ಏ ಬೋಸಿ ಮಾತಾಡುತ್ತೆ ಇದು.
ಮಾತಾಡ್ತದೆ ಅಂತ.
ಏಯ್ ಬರ್ಲೇ ಇಲ್ಲಿ. ಅಯ್ಯ ಹೋಗ್ಲಾ, ಉಂತ ಬನಿಕ್ಯಾ ಹೋಗ, ಉಂತ ಬನಿಕ್ಯಾ ಹೋಗ್.
ಅವಂತ ಹೋಗಪ್ಪ ಅವಂತ.
ಬಾರವ ನಂತ ಮನಿಕ. ಅಪ್ಪಾಜಿ, ಅವ್ವ ಬೇಡವಾ ನಿಂಗೆ?
ತಡಿ ತಡಿ, ಬರ್ತಾನೆ ತಡಿ. ಹಂಗೆಲ್ಲ ತೆಗಿಬಾರದು
ಬಾರೋ, ನಾನು ಅಳ್ತೀನಿ ಹೋಗು.
ಸೊಳ್ಳಿ ಕೊಡವ.
ಅಪ್ಪಾಜಿ. ಅವಂತ ಮನಿಕತ್ತೀಯ ನಂತ ಮನಿಕತ್ತೀಯಪ್ಪ?
ನಿಂತು ಮಣಗುತ್ತೀನಿ ಅಮ್ಮ ಎಲ್ಲ ಎಲ್ಲೇ ಮಣಗುತ್ತೀನಿ.
ಎಲ್ಲರ ತಲೆ ಬೈಕಿತೀನಿ, ಯಾರು ಬೇಜಾರು ಬರ್ತೀವಿ.
ಅವಂತ ಹೋಗು, ಪರವಾಗಿಲ್ಲ.
ಎಲ್ಲ ಮಣಗತ್ತೀನಿ.
ಒಂದು ಬಾ ಮಂತ ಇವಾಗ ಅವ್ ಅಮ್ಮಂತ ಮನೆಗೆ ತಾನೆ ಇಷ್ಟ ಗಂಟೆ ಈಗ ನಂತ ಬಾ.
ಅಂತ ಹೋಗವನತ್ತ. ಅವಂತ ಹೋಗ್ತೀಯ ನನ್ ಬಿಟ್ಟು?
ನಾನು ಅಣ್ಣ ಮನ್ಸ್ಕತೀನಿ ಹೋಗಿಲ್ಲಿ ಹೋಗು.
ಅಯ್ಯೋ,
ಅಣ್ಣಂತ ಮನ್ಸ್ಕತೀನಿ ಹೋಗು.
ಹೋಗಪ್ಪ ಅವಂತ.
ಅಣ್ಣ ಬರವ ಬರಪ್ಪ. ಅಪ್ಪಾಜಿ ಲೋ ಲೋ ದೊಡ್ಡನೇ.
ಅವಂತ ಹೋಗು ಮಗನೆ, ಮಲ್ಕೋ ಹೋಗು ಅವಂತ.
ಅವ್ವ ಇದು ಕೊಡವ್ವ.
ನನ್ನ ಹತ್ರ ಬರಪ್ಪ ನೀನು ಬಾ. ಅವ್ನು ಬರಕ್ಕಲ್ಲ ಅಂತೆ ಬಾ ಸುಮ್ಮನೆ.
ಹೋಗ ಅವಂತ ಮಲ್ಕೋ
ಯಾಕೆ ಅವನು
ಇದು ಕೊಡಿ.
ಹೋಗಪ್ಪ.
ರಗ್ಗಲ್ಲಿ ಒಳಗ್ತಾ ಹೋಗಪ್ಪ.
ಅಪ್ಪಾಜಿ ಅಪ್ಪಾಜಿ, ಅವಂತ ಮನಿಕ ಹೋಗುವ.
ಒಳಗೆ ಇನ್ನೊಂದು ಬೆಲೆ ಉಲಂಬಿ ಸಿಡೈತವಲ್ಲ.
ಚಳಿ ಐತಿ, ತಕೊಡಿ.
ಹೋಗ್ತೀನಿ ಕಣೆ ಸಂಜು. ತುಂಬಾ ಹಿಂಸೆ ಕೊಡ್ತಾನೆ, ತುಂಬಾ ಹಿಂಸೆ ಕೊಡ್ತಾನೆ. ಮತ್ತೆ ಯಾಕೆ ಹಿಂಸೆ ಕೊಡೋದು ಅಮ್ಮಂಗೆ ನೀ?
ಇವಳು ಅನ್ನೋದು ಯಾರು ಚಂದ್ರ.
ಬಾ, ನನ್ನ ಹತ್ರ ಮಲ್ಕೋ ಬಾ, ನನ್ನ ಹತ್ರ ಮಲ್ಕೋ ಬಾ,
ಹೋಗಪ್ಪ ಅವನ್.
ನನ್ನ ಹತ್ರ ಬರಲ್ಲ.
ನನ್ನ ಹತ್ರ ಮಲ್ಕೋ ಬಾ, ನನ್ನ ಹತ್ರ ಮಲ್ಕೋ ಬಾ.
ಅಮ್ಮ ಅಮ್ಮ.
ನೋಡಿ ಫ್ರೆಂಡ್ಸ್, ಇವತ್ತು ಅವ್ರ ಅಮ್ಮ ಬಂದಿರೋದಕ್ಕೆ ಬಿಟ್ಟು ಅಲ್ಗಾಡ್ತಾನೆ ಇಲ್ಲ, ನಮ್ಮ ಅಮ್ಮ ಹತ್ರ ಹೋಯ್ತಾನೆ ಇಲ್ಲ. ನೋಡಿ ಹಂಗೆ ಅಲ್ವಾ ತಾಯಿ ಮುಂದ್ಲು ಮಕ್ಕಳು.
ಬಾರಪ್ಪ. ಯಾವ ಬತ್ತಿದ್ದು ಬಂದೇನ?
ಸೊ ಎಷ್ಟು ಪ್ರೀತಿ ಅಂತಂದರೆ ಅಟ್ಯಾಚ್ಮೆಂಟ್ ಹಂಗಿರುತ್ತೆ ತಾಯಿ ಮತ್ತು ಮಕ್ಕಳ ಸಂಬಂಧ.
ಮಂಗಡಿ ಮಂಗಡಿ ಮಂಗಡಿ.
ಹಿಂಸೆ ಕೊಡ್ತೀನಿ.
ಫ್ರೆಂಡ್ಸ್ ಏನು ಗೊತ್ತಾ, ನನ್ನ ಮಗ ಇಷ್ಟು ಚೋಟ ಇದ್ದಾನೆ ನೋಡೋಕ್ಕೆ. ಇನ್ನು 2.5 ವರ್ಷ, 2 ವರ್ಷನೇ,
2 ವರ್ಷದ ಮೇಲೆ 7 ತಿಂಗಳು.
2 ವರ್ಷದ ಮೇಲೆ 7 ತಿಂಗಳು. ನನ್ನ ಮಗಳು ಏನು ಮಾತಾಡ್ತಾಳೆ ಅದೇ ಕಾಪಿ. ನನ್ನ ಮಗ ಓ ಮುಳ್ಳು
ನೀನು ನನ್ನ ಪ್ರೀತಿ ಮಾಡ್ತೀಯಾ?
ಮುಳ್ಳು
ಮಾಡ್ತೀನಿ.
ಏನ?
ಮಾಡ್ತೀನಿ ತಡಿ ಪ್ರೀತಿಯ.
ನಾನು ಊರು ಹೋಯ್ತೀನಿ, ಹೋಗು ಬೆಂಗಳೂರು.
ನಾನು ಬೋಲ್ ಬಾ ತಿನ್ಬಿಟ್ರು.
ಹಾಂ, ಏನಪ್ಪ?
ಬೋಲ್ ಬಾ.
ಬೋರಪ್ಪ ಗೆಲ್ಬಿಡ್ತಾ?
ಬೋರಪ್ಪ
ಅವನ್ ಬಿಟ್ಟು
ಸರಿಯಪ್ಪ, ಆಯ್ತು. ಅವನ್ ಬಿಟ್ಟು ಬರ್ತೀಯಾ?
ಅವನ್ ಬಿಟ್ಟು ಹೋಯ್ತೀಯ ನೀನು? ಇಲ್ಲ ನೋಡಿಲಿ, ಅವನ್ ಬಿಟ್ಟು ಹೋಯ್ತೀಯ ನೀನು?
ಇವತ್ತು ಹೋಗ್ಬಿಟ್ರು. ಇಲ್ಲ, ಅವು ಕಡ್ಕೊಯ್ತೀನಿ ಅಮ್ಮ ಇಲ್ಲ.
ಅವು ಕರ್ಕೊಂಡೋಗ್ತಾನಂತೆ.
ನನ್ನ
ಇವತ್ತಲ್ಲ ಯಾವತ್ತೂ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ತುಮಕೂರು, ನೀನು ಅಳ್ಬೇಡಪ್ಪ.
ನಿನ್ನ ಕಡ್ಕೊಯ್ತೀನಿ.
ಪ್ರಮೋದ ಸ್ನಾನ ಮಾಡಿಸ್ತಿದ್ನಂತೆ. ಅವನ್ ಬಿಟ್ಬಿಟ್ಟು ಬೆಂಗ್ಳೂರಿಗೆ ಹೋಗೋಣ ಅಂದ್ರೆ ಅವನ್ ಬಿಟ್ಟು ಹೋಗೋಣ ಅಂತ ಕ್ಯಾಪಾಲಕ್ಕೆ ಹೊಡೆದ್ನಂತೆ ಇವನು.
ಅಪ್ಪತ್ತ 2 ಸಲ ಕಿವಿ ಚಾಟಿ ಹೊಡಿತು.
ನಾಳೆ ಬೀಗ್ರೂಟ ಇದೆ. ಸೊ ಇದೇ ಥರ ಮಳೆ ಇಟ್ಕೊಂಡ್ರೆ ಹೋಗೋಕ್ಕೆಲ್ಲ ಹಿಂಸೆ ಅಂತ ಅನಿಸುತ್ತೆ.
ನನ್ನ ಮಗ ತಡೆದಾಡ್ತಾನೆ, ಇವ್ದು ಎಷ್ಟು ದಿವಸ ಐತೆ.
ಪಾಪ ಅವರು ಅವ್ರಿಗೂ ಬೀಗ್ರೂಟ ಮಾಡೋಕ್ಕೂ ಬೇಜಾರು ಈ ಥರ ಮಳೆ ಹೋದರೆ. ಏನೇ ಫಂಕ್ಷನ್ ಮಾಡಿದ್ರು ಮಳೆ ಹುಯ್ಬಾರ್ದು, ಈ ಥರ ಮಳೆ ಹೋದ್ಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ.
ನಮ್ಮ ಪಾಪು ಬರ್ತಡೇ ದಿವಸ.
ಅಷ್ಟೊಂದೆಲ್ಲ ಖರ್ಚು ಮಾಡಿಕೊಂಡು ಮಾಡ್ತಾ ಇರ್ತಾರೆ. ಈ ಥರ ಮಳೆ ಹೋದಾಗ ಹೋಗೋ ನೆಂಟ್ರೂ ಹೋಗಲ್ಲ, ಏನೂ ಇಲ್ಲ. ಚೆನ್ನಾಗಿ. ಓಕೆ ಫ್ರೆಂಡ್ಸ್, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ಅಯ್ಯೋ.